ನಿಮ್ಮ ಪಕ್ಕ ನಿಮ್ಮ ಪಕ್ಕ ನಿಮ್ಮ ಪಕ್ಕ ಇಟ್ಟಿನಿ.
ನಮಸ್ಕಾರ ಸ್ನೇಹಿತರೆ, ಎಲ್ರಿಗೂ ಕೂಡ Amrit Sheep And Goat Farmನ ಮತ್ತೊಂದು ವಿಡಿಯೋಗೆ ನಿಮಗೆಲ್ಲ ಪ್ರೀತಿಯ ಸ್ವಾಗತ. ಯಾರೆಲ್ಲ ಮೊದಲು ಬಾರಿ ಈ ನನ್ನ ಚಾನಲ್ಗೆ ಭೇಟಿ ಕೊಟ್ಟಿದ್ದೀರೋ, ಇನ್ನೂ ತನಕ ಈ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ವಿಡಿಯೋಗಳನ್ನ ನೋಡ್ತಾ ಇದ್ದರೆ ಅಂಥವರೆಲ್ಲರೂ ಕೂಡ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಮ ಈ ಕಟಿಂಗ್ ಪರ್ಪಸ್ಗೆ ಹೋಗ್ತಾ ಇರುವಂಥ ಒಂದು ಕುರಿಗಳಿಗೆ ಲೈಕ್ ಕೊಟ್ಟರೆ ತುಂಬ ಖುಷಿ ಕೊಡುತ್ತೆ ಅಂತ ಹೇಳ್ತಾ, ಸೊ ನನ್ನ ವಿಡಿಯೋನ ನಾನು ಕಂಟಿನ್ಯೂ ಮಾಡ್ತಾ ಇದ್ದೇನೆ ಸ್ನೇಹಿತರೆ. ನೋಡ್ಬೋದು, ಇಲ್ಲಿ ಒಂದಿಷ್ಟು ಕೆಲವೊಂದಿಷ್ಟು ಕುರಿಗಳನ್ನ ಲೋಡ್ ಮಾಡ್ತಾ ಇದ್ದೇನೆ. ಸೊ ಅದಕ್ಕಿಂತ ಮುಂಚೆ ನಿಮ್ಮಲ್ಲಿ ನಾನೇನೋ ಹೇಳೋದಿದೆ, ಸೊ ಅದನ್ನು ನಾನು ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೇನೆ. ಸೊ ಹಾಗಾಗಿ ತುಂಬ ಜನ ಈ ವಿಡಿಯೋನ ನೋಡಿದರೆ ಹೆಲ್ಪ್ ಆಗುತ್ತೆ ಅಂತ ಅಂದ್ಕೊಂಡು ನಾನು ವಿಡಿಯೋನ ನಾನು ಕಂಟಿನ್ಯೂ ಮಾಡ್ತಾ ಇದ್ದೇನೆ. ತುಂಬ ಜನ ನನಗೆ ಫೋನ್ ಮಾಡಿ ನನ್ನ ಹತ್ರ ಸಾಕೋದಕ್ಕೆ ಮರಿಗಳು ಬೇಕು, ತೆನೆ ಕುರಿ ಬೇಕು, ಪಲನ್ ಕುರಿ ಬೇಕು, ಮೇಕೆಗಳು ಬೇಕು, ಟಗರು ಹೋತ ಬೇಕು ಅಂತ ಕೇಳ್ತೀರಾ. ಅದರ ಹೊರತಾಗಿಯೂ ತುಂಬ ಜನ ಅಂಗಡಿಯವರು ಅಂದರೆ ಕಟಿಂಗೋಸ್ಕರ ಇನ್ನು ಅಂಗಡಿ ಇರುತ್ತಲ್ಲ, ಮಾಂಸದ ಅಂಗಡಿ ವ್ಯಾಪಾರಿಗಳು, ಸೊ ತುಂಬ ಜನ ನನಗೆ ಇತ್ತೀಚೆಗೆ ಫೋನ್ ಮಾಡ್ತಾನೆ ಇದ್ದೀರಾ, ಸೊ ಕಟಿಂಗೋಸ್ಕರ ಮರಿಗಳನ್ನ ಕಳಿಸ್ಕೊಡ್ತೀರಾ ನಮಗೆ, ಇಲ್ಲೆಲ್ಲ ಬೇಕು, ಆ ಊರಿಗೆ ಬೇಕು ಅಂತ ಹೀಗೆಲ್ಲ ಅವ್ರವ್ರ ಊರ ಹೆಸರು ಹೆಸರು ಹೇಳ್ಕೊಂಡು ನನಗೆ ಫೋನ್ ಮಾಡಿ ಕಟಿಂಗೋಸ್ಕರ ಹೆಣ್ಣು ಕುರಿಗಳು ಅಥವಾ ಹೆಣ್ಣು ಮೇಕೆಗಳನ್ನ ಕಳಿಸ್ಕೊಡಿ, ಕೊಡ್ತೀರಾ, ಹೆಂಗೆ ರೇಟು ಏನಂತ ತುಂಬ ಜನ ನನ್ನ ಹತ್ರ ವಿಚಾರ ವಿನಿಮಯ ಮಾಡ್ತೀರಾ. ಅಂಥವ್ರಿಗೋಸ್ಕರ ಒಂದು ವಿಡಿಯೋನ ನಾನು ಇವತ್ತು ಮಾಡಿದ್ದೇನೆ. ಹೌದು ವೀಕ್ಷಕರೇ, ನನ್ನ ಹತ್ರ ಕಟಿಂಗೋಸ್ಕರ ಕುರಿಗಳಾಗಿರ್ಬೋದು ಅಥವಾ ಮೇಕೆಗಳು ಅಂದರೆ ಆಡುಗಳಾಗಿರ್ಬೋದು ನನ್ನ ಹತ್ರ ಸಿಗುತ್ತೆ. ಸೊ ನಿಮ್ಗೆ ಬೇಕಾದರೆ ನಾನು ಕಳಿಸ್ಕೊಡ್ತೇನೆ. ಸೊ ಏನು ರೇಟಿಗೆ ಕಳಿಸ್ಕೊಡ್ತೀರಾ, ಎಲ್ಲಿ ಕಳಿಸ್ಕೊಡ್ತೀರಾ ಅಂದರೆ ಮಾಮೂಲಿ ಎಲ್ಲ ಕಡೆ ಬೆಂಗಳೂರು ಮೈಸೂರು ಕಡೆ ಗಾಡಿ ಬರ್ತಾನೆ ಇರುತ್ತೆ ವೀಕ್ಲಿ ವೀಕ್ಲಿ. ಸೊ ನಾನು ಕಳಿಸ್ಕೊಡ್ತೀನಿ. ಏನು ರೇಟಿಗೆ ಕಳಿಸ್ಕೊಡ್ತೀನಿಯಪ್ಪ ಅಂದರೆ ಒಂದು ಐದು ಸಾವಿರ ಕೊಡ್ತೀನಿ, ಐದೂವರೆ ಸಾವಿರ, ಏಳು ಸಾವಿರ, ಆರೂವರೆ ಸಾವಿರ, ಎಂಟೂವರೆ ಸಾವಿರ, ಒಂಬತ್ತು ಸಾವಿರ, ಹನ್ನೊಂದು ಸಾವಿರ, ಹನ್ನೆರಡು ಸಾವಿರ. ಯಾವ ಥರ ಅದು ತೂಕ ಇರುತ್ತೆ ಕುರಿಗಳು, ಯಾವ ಥರ ಅದು ಗಟ್ಟಿ ಇರುತ್ತೆ, ಮಿಂಚು ಮೋಟ ಇರುತ್ತೆ, ಆ ಲೆಕ್ಕಾಚಾರದ ಮೇಲೆ ನಾನು ಕುರಿಗಳನ್ನ ಕಳಿಸ್ಕೊಡ್ತೇನೆ. ಸೊ ಅವರಿಗೆ ಕೂಡ ಒಂದು ಕುರಿಯಿಂದ ಒಂದು ಹನ್ನೆರಡು ನೂರು, ಸಾವಿರ, ಹದಿನೈದು ನೂರು ರೂಪಾಯಿ ತನಕ ವರ್ಕೌಟ್ ಆಗಬೇಕು. ಅಂದರೆ ಅವ್ರ ಖರ್ಚು ವೆಚ್ಚ ತೆಗೆದು ಒಂದು ಸಾವಿರ ರೂಪಾಯಿ, ಹನ್ನೆರಡು ನೂರು, ಎಂಟುನೂರು ರೂಪಾಯಿ ತನಕ, ಹಬ್ಬ ಬಂದು ಕಡಿಮೆ ಅಂದರೆ ಒಂದು ಎಂಟುನೂರು ರೂಪಾಯಿ ತನಕ ಅವರಿಗೆ ಒಂದು ಕುರಿಯಿಂದ ಉಳಿಬೇಕು. ಅಷ್ಟೊಂದು ಅವರಿಗೆ ಲಾಭ ಸಿಗಲಿ ಅನ್ನೋ ಒಂದು ಲೆಕ್ಕಾಚಾರದ ಮೇಲೆ ನಾನು ಕುರಿಗಳ ಒಂದು ಆಯ್ಕೆ ಮಾಡಿ ಅಥವಾ ಮೇಕೆ ಅಥವಾ ಹೋತಗಳ ಆಯ್ಕೆ ಮಾಡಿ ಕಳಿಸ್ಕೊಡ್ತೇನೆ. ಸೊ ನಾನು ಕೊಡಿಸುವಂಥ ಜಾಸ್ತಿಯಾಗಿ ಕುರಿಗಳನ್ನ ಕಳಿಸ್ಕೊಡ್ತೇನೆ. ಮೇಕೆಗಳು ಸ್ವಲ್ಪ ಇದಕ್ಕಿಂತ ಜಾಸ್ತಿ ಆಗುತ್ತೆ, ಯಾಕಂದರೆ ಮೇಕೆ ಮಟನು ಕುರಿ ಮಟನ್ಗೆ ಸ್ವಲ್ಪ ವ್ಯತ್ಯಾಸ ಇರುತ್ತಲ್ಲ, ಹಾಗಾಗಿ ಅದರ ರೇಟ್ ಕೂಡ ತುಂಬ ಡಿಫ್ರೆನ್ಸ್ ಆಗಿರುತ್ತೆ. ಹಾಗಾಗಿ ನಿಮ್ಗೆ ಯಾರಿಗಾದರೂ ಅಂಗಡಿಗಳಿಗೆ ಸಾಕೋದಕ್ಕೆ, ಸಾರಿ ಕಡಿಯೋದಕ್ಕೆ ಅಂದರೆ ಮಟನ್ಗೋಸ್ಕರ ಮಟನ್ ಪರ್ಪಸ್ಗೆ ಏನಾದರೂ ಅವಶ್ಯಕತೆ ಬಿದ್ದರೆ ನನಗೆ ಕಾಲ್ ಮಾಡ್ಬೋದು. ನನ್ನ ಕಡೆಯಿಂದ ಮಟನ್ ಅಂಗಡಿಗೆ ವಾರದಲ್ಲಿ ನಾಲ್ಕು ಸರಿ ಗಾಡಿ ಬರುತ್ತೆ. ಸಾಕೋದಕ್ಕೆ ಮೂರು ಸರಿ ಗ ಮರಿಗಳನ್ನ ಕಳಿಸ್ಕೊಟ್ರೆ ವಾರದಲ್ಲಿ, ಈ ಕಟಿಂಗೋಸ್ಕರ ನಾನು ಅಂಗಡಿಯವರಿಗೆ ವಾರದಲ್ಲಿ ನಾಲ್ಕು ಸರಿ ಕುರಿಗಳನ್ನ ಅಥವಾ ಮೇಕೆಗಳನ್ನ ಕಳಿಸ್ಕೊಡ್ತೇನೆ. ಸೊ ಯಾರಿಗಾದರೂ ಇಂಟ್ರೆಸ್ಟ್ ಇದ್ದರೆ ಅಥವಾ ನಿಮ್ಮ ಮದುವೆ ಸಮಾರಂಭ ಈ ಥರ ಏನಾದರೂ ಫಂಕ್ಷನ್ಗಳಿಗೆ ನನ್ನ ಹತ್ರ ನಿಮಗೆ ಕುರಿಗಳು ಬೇಕಾದರೆ, ಮೇಕೆಗಳು ಬೇಕಾದರೆ ನನ್ನ ಹತ್ರ ಆರ್ಡರ್ ಕೊಟ್ಟರೆ ನಾನು ಕಳಿಸ್ಕೊಡ್ತೇನೆ. ಸೊ ತುಂಬ ಕಡಿಮೆ ರೇಟಿಗೆ ಮರಿಗಳನ್ನ ಕಳಿಸ್ಕೊಡ್ತೀನಿ ನಾನು. ಒಂದು ಐದು ಸಾವಿರ, ಏಳು ಸಾವಿರ, ಆರು ಸಾವಿರ ಹೀಗೆಲ್ಲ ಒಂದು ಲೆಕ್ಕಾಚಾರದ ಮೇಲೆ ಕಳಿಸ್ಕೊಡ್ತೇನೆ. ಒಂದು ಮಾಂಸ ಕೂಡ ಒಂದು ಹದಿಮೂರು ಕೆ ಜಿ, ಹದಿನೈದು ಕೆ ಜಿ, ಹದಿನೇಳು ಕೆ ಜಿ, ಹದಿನೆಂಟು ಕೆ ಜಿಯಿಂದ ಹಿಡ್ಕೊಂಡು ಇಪ್ಪತ್ತೈದು, ಇಪ್ಪತ್ತೆಂಟು ಕೆ ಜಿ ತನಕ ಇರುವಂಥ ಮೇಕೆಗಳು ಕೂತ ಕುರಿಗಳನ್ನ ನಾನು ಕಳಿಸ್ಕೊಡ್ತಾ ಇರ್ತೀನಿ. ಸೊ ನಿಮ್ಗೆ ಅವಶ್ಯಕತೆ ಬಿದ್ದರೆ ಕಾಂಟ್ಯಾಕ್ಟ್ ಮಾಡಿ. ಯಾರಾದರೂ ಮತ್ತು ಅಂಗಡಿಗಳನ್ನ ನೀವು ಸಪ್ಲೈ ಕೊಡೋದು ಕೂಡ ನನ್ನ ಕಡೆಯಿಂದ ತೊಗೋಬೋದು, ಅಥವಾ ನೀವು ಅಂಗಡಿಗಳಿಗೆ ಮತ್ತೆ ನೀವು ರೀಸೇಲ್ ಕೂಡ ಮಾಡ್ಬೋದು ಅಂತ ಕುರಿಗಳನ್ನ ನನ್ನ ಹತ್ರ ಇರುತ್ತೆ. ಸೊ ನಾನು ವಾರದಲ್ಲಿ ನಾಲ್ಕು ಸರಿ ಕಳಿಸ್ಕೊಡ್ತೇನೆ. ಸೊ ನಾಳೆ ಕೂಡ ಶನಿವಾರ ಇದೆ. ನಾನು ಸಾಕೋದಕ್ಕೆ ಮರಿಗಳನ್ನ ಕಳಿಸ್ಕೊಡೋದ್ರ ಜೊತೆಗೆ ಸುಮಾರು ಒಂದು ಹತ್ತೊಂಬತ್ತರಿಂದ ಇಪ್ಪತ್ತೆರಡು ಕುರಿಗಳನ್ನ ನಾನು ಕಳಿಸ್ಕೊಡೋನಿದ್ದೀನಿ. ಶನಿವಾರ ಗಾಡಿಗೆ ಲೋಡ್ ಮಾಡ್ತೇನೆ. ಸೊ ನಿಮಗೂ ಕೂಡ ಅವಶ್ಯಕತೆ ಬಿದ್ದರೆ ಯಾವಾಗಲಾದರೂ ನನಗೆ ಕಾಂಟ್ಯಾಕ್ಟ್ ಮಾಡ್ಬೋದು. ನಾನು ಕಾಲ್ ಪಿಕ್ ಮಾಡದೆ ಹೋದರೆ ನಾರ್ಮಲಾಗಿ ಮೆಸೇಜ್ ಮಾಡಿ, ನನ್ನ ಕಡೆಯಿಂದ ನಿಮಗೆ ಈ ಥರ ಕುರಿಗಳು ಅಂದರೆ ಕಡಿಯೋದಕ್ಕೆ ಅಥವಾ ಮಾಂಸದ ವ್ಯಾಪಾರ ಮಾಡೋಕ್ಕೆ ನನ್ನ ಹತ್ರ ಕುರಿಗಳು ನಿಮಗೆ ನಾನು ಸಿಗತ್ತೆ ಅಂತ ಈ ವಿಡಿಯೋದಲ್ಲಿ ಹೇಳಿಕೊಡ್ತಾ ಇದ್ದೀನಿ. ಸೊ ಹಾಗಾಗಿ ಇವತ್ತಿನ ವಿಡಿಯೋನ ಎಲ್ಲರೂ ಕೂಡ ಶೇರ್ ಮಾಡಿ, ಮತ್ತು ಲೈಕ್ ಮಾಡಿ, ಮತ್ತು ಕಾಮೆಂಟ್ ಕೂಡ ಮಾಡಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ತಾ ಇದ್ದರೆ ದಯವಿಟ್ಟು ಅಂತ ಎಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡಿಕೊಂಡು ನಾನು ವಿಡಿಯೋನ ಸಪೋರ್ಟ್ ಮಾಡಿದರೆ ನನಗೆ ತುಂಬ ಖುಷಿ ಕೊಡುತ್ತೆ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಮತ್ತು ನಾಳೆಗೂ ಕೂಡ ಮರಿಗಳನ್ನ ಕೊಡೋಣಿದ್ದೇನೆ. ಸೊ ಆ ಕೊಟ್ಟಂಥ ವಿಡಿಯೋದೊಂದಿಗೆ ಮತ್ತೆ ನಾನು ನಿಮ್ಗೆ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ. Thank you very much.